ಒಂದಕ್ಕೆ ಬಿಟ್ಟು ಒಂದ್ ಇರ್ತಿದ್ದಿಲ್ಲ. ಇವರು ಕತಿ ಬೇರೆ. ಇವು ಎಲ್ಲ ಇವ್ರು ಚಾಲೂ ಮಾಡಿದ್ರು, ಅವ್ರು ಚಾಲೂ ಮಾಡಿದ್ರು, ಎಲ್ಲ ನಡೀತ್ರಿ. ಇದೆಲ್ಲ ಇವ ಕೇಳಕತ್ತಿದ್ವಿ ಮಕ್ಕೊಂಡಲ್ಲೇ. ಮಂದಿ ಎಲ್ಲರೂ ಬರ್ಬೇಕಾದ್ರೆ ನನಗ್ ಒಯ್ಯೋದು ಬಿಟ್ಟು ಇವನಿಗೆ ಹೆಂಗ್ ಒಯ್ದ್ರು, ಇವನ್ಕಿಂತ ಮೊದಲು ನನಗೆ ಒಯ್ಯೋದಿತ್ತು ಅಂತ ಅವ್ರ ಅಂತಾರ ನೋಡ್ರಿ. ಎಲ್ಲರೂ ಅಂತಾರಿಲ್ಲ, ನನ್ನ ಗಂಡಗ್ ಬಿಟ್ಟು ಮೊದಲು ನನಗೆ ಒಯ್ಬಾರ್ದೇನು ಹಿಂಗ ಅಂತಾರಿಲ್ಲ. ಯಾಕಂತಾರ? ಒಯ್ಯಲ್ಲ ಅಂತ ಗೊತ್ತಿದ್ದಂತಾರ. ಅಕಸ್ಮಾತ್ ಹಂಗಂದ್ರ ಏನಾರೇ ಮೊದಲೇ ಒಯ್ತಾರಂತ ಗೊತ್ತಿದ್ರೆ ಯಾರೇ ಅಂತಾರಂದ್ರೇನು? ಯಾರು ಅನ್ನಲ್ಲ. ಅಕಸ್ಮಾತ್ ಹೇಳ್ತೀನಿ ಮೊದಲು ಸತ್ತಳಂದ್ರ ಗಂಡ ಅಂತಾನ, ಆಕಿನೇ ಇರೋದಿತ್ತು ನನಗೆ ಒಯ್ಯೋದಿತ್ತಂತಾನ ಅವನು. ಹಂಗಂದ್ರ ಮೊದಲೇ ಅವರೇ ಸಾಯ್ತಾರಂತ ಗೊತ್ತಿದ್ರ ಅವ್ರ ಅಂತಾರಂದ್ರೇನು? ಯಾರು ಅನ್ನಲ್ಲ. ಆಕಿ ಹಂಗಂದ್ರು ನನಗೆ ಮೊದಲು ಒಯ್ಯೋದಿತ್ತು ಅಂತ, ನನಗೆ ಮೊದಲು ಒಯ್ಯೋದಿತ್ತು ಅಂತ ಅಳ್ಳಕ್ ಚಾಲು ಮಾಡ್ಬೇಕಾದ್ರೆ ಅವ್ರವ್ವ ಸಣ್ಣವಿದ್ದವು, ಇವಕ್ ಬಿಟ್ಟು ನಂದು ಆಗಿತ್ತು ಹೋಗಿತ್ತು ನನಗ್ ಒಯ್ಯೋದಿತ್ತು ಅಂತ ಆಕಿ ಚಾಲು ಮಾಡ. ಅವ್ರ ಅಪ್ಪ ಬಂದ, ನೀ ಎಲ್ಲರೂ ಇರೋದಿತ್ತು ನಾ ಹೋಗೋದಿತ್ತು, ಹಿಂಗೆಲ್ಲ ನಮನಿ ನಮನಿ ಅಳ್ಳಕತ್ರು. ಎಲ್ಲರೂ ಬಂದು ಕೇಳಿ ಎಷ್ಟು ಕಾಜಿಯಾರ ನೋಡಿ ಇವರೆಲ್ಲ, ಇವ್ರ ಮನ್ಯಾಗ ಹಿಂಗಂತಾರ ಅಂತ ಇವರೆಲ್ಲ ಮಾತಾಡ್ತಿರ್ತಾರೆ. ಸತ್ತವ್ರು ಬೇರೆ, ಸತ್ತಾಗಳವ್ರು ಬೇರೆ, ಅತ್ತಿದ್ದು ಕೇಳೋರು ಬೇರೆ ರೀ. ಅವ್ರನ್ನು ಹಿಂಗೆ ಮಕ್ಕಳು ಮಂದಿ ಕುಂದಿರ್ತಾರೆ ಹಿಂಗೆಲ್ಲ ಕೇಳಕ್. ಕೇಳಿ ಬಾಯ್ಪಟ್ಟು ಮಾಡಿ ಮುಂದೆ ಅವ್ರ ಮನೆಗೆ ಯಾರೇ ಸತ್ತಾಗಳ ಸಲಹೆ ಕಲಿತಿರ್ತಾರ ಅವ್ರು. ಇವೆಲ್ಲ ಹೆಣ್ಮಕ್ಳ ಸ್ಟೈಲ್ಗಳು ಇವು. ಈ ಟೈಪ್ ವೆರೈಟಿ ವೆರೈಟಿ ಸಿಸ್ಟಮ್ಗಳು ಏನಿರ್ತಾವಲ್ಲ ಅಳ್ಳಕತ್ತಾಗ. ಟೈಮ್ ಆಯ್ತು, ಅದು ವಿಮಾನ ಕಟ್ಟಿದ್ರು, ತಗೊಂಡು ಹೋಗೋದು ಬಂತು, ಎಲ್ಲ ಆಯ್ತು, ಒಯ್ದ್ರು ಕುಣಿಗೆ. ಅಷ್ಟೊತ್ತಿಗೆ ಗುರುಗಳು ಬಂದ್ರು ಕುಣಿಯಾಗಿಡ ಟೈಮ್ನೊಳಗೆ. ಏ ಗುರುಗಳು ಬಂದ್ರು, ನಿಂದ್ರು ನಿಂದ್ರು ಅನ್ನೋದಕ್ಕೂ ಎಲ್ಲರೂ ಹೋಗಿ ಅವ್ರ ಮುಂದೆ ಬಿದ್ದು ಅಳ್ಳಕತ್ರು. ಯಪ್ಪ ನನ್ನ ಮಗನಿಗೆ ಜೀವಂತ ಮಾಡು. ಅಕ್ಕಿ ಅವ್ರವ್ವ ನನ್ನ ಮಗನಿಗೆ ಜೀವಂತ ಮಾಡು ತಂದೆ ತಮ್ಮ ಅವ್ರ ಅಪ್ಪ ಹೇಳ್ತಿ, ನನ್ನ ಗಂಡಗೆ ಬದುಕಿಸ್ಕೊಡು ಯಪ್ಪ, ಅವನಿಗೆ ಬಿಟ್ಟು ನನಗೆ ಒಯ್ಯೋದಿತ್ತು. ಇವೆಲ್ಲ ಅಲ್ಲಕತ್ರು. ಇಷ್ಟೆಲ್ಲ ನೋಡಿದ ಗುರುಗಳು ಹಿಂಗ ಅಂತಾರಲ್ಲ ನೋಡಮ್ಮ ಅನ್ಕೊಂಡು ಸಂಗಟ ತೊಗೊಂಡು ಬಂದಿದ್ರು. ಅವ್ರಿಗೆ ಗೊತ್ತಿತ್ತಲ್ಲ ಎಲ್ಲ ತೊಗೊಂಡು ಬಂದಿದ್ರು. ಒಂದ್ ಚರಿಗೆ ನೀರ್ ತೊಗೊಂಬರ್ರಿ ತಂದ್ರು. ಆ ನೀರಾಗ ಅದು ಔಷಧ ಹಾಕಿದ್ರು. ಇದು ನೀನು ಅವನೇ ಉಳಿಯೋದಿತ್ತು ನಾಯೇ ಸಾಯೋದಿತ್ತಂತೆಲ್ಲ, ನೀ ಕುಡಿ, ಇದು ಯಾರು ಕುಡಿತೀರಿ ಅವ್ರು ಸಾಯ್ತೀರಿ, ಅಮ್ಮ ಬದುಕ್ ಬಿಡ್ತಾನೆ ಅವ್ರಂತಾರ ಗುರುಗಳು.
ಅನ್ಬೇಕಾದ್ರ ಅವ್ರಪ್ಪತ್ತನ ಆಗಿದ್ದಾಗ್ಯದ್ರಿ, ಮುಂದೆ ಮಕ್ಕಳ ಮೋತಿ ನೋಡಿದ್ರೆ ನಾನು ಬದುಕ್ತೀನಿ ಅಂದ. ಇದು ಗಿರಾಕಿ ಔಟ್ ಆಯ್ತು, ಹೋಯ್ತಿದ್ದು ಹೇಳಿ ಬಿಟ್ಟು ಅವ್ರ ಅವನ್ ಬಲ್ಲಿ ಹೋದ. ನೀ ಹಿಂಗಂತಿಲ್ಲ, ನಾನೇ ಹೋಗೋದಿತ್ತು ಅವನೇ ಉಳೋದಿತ್ತಂತೆಲ್ಲ, ಮತ್ತೆ ನೀ ಕುಡಿ, ನೀ ಸಾಯ್ತಿ ಅವ ಬದುಕ್ತ. ಯಪ್ಪ ಈಗ ಹೆಂಗಿದ್ರು ಸತ್ತಾನ ಸಾಯ್ಲಿ, ನಾ ಮಕ್ಕಳು ಮೊಮ್ಮಕ್ಕಳಿಗೆ ನೋಡಿದ್ರೆ ಉಳಿತಿ ನನ್ನ ನಾಲ್ಕು ದಿನ. ಇದನ್ನು ಗಾಡಿ ಹಾದಿ ಬಿಟ್ಟದಮ್ಮ. ಇನ್ ಲಾಸ್ಟ್ ಉಳಿದ್ರೆ ಯಾರು? ಹೆಂಡತಿ ಬಲಿ ಬಂದ. ನೋಡವ, ನಿನ್ನ ಗಂಡ ಉಳಿಬೇಕಾಯ್ತಂದ್ರೆ ನೀ ಇದು ಕುಡಿ, ನೀ ಸಾಯ್ತಿ, ಅವ ಉಳಿತ. ಅಕ್ಕಿ ಅಂದ್ರು, ನೋಡ್ರಪ್ಪ ಅವ್ರೆ, ಹೊಟ್ಟೆಯಾಗದ ಅದ್ರ ಮೋತಿ ನೋಡಿ ನಾ ಉಳಿತೀನಿ, ಸತ್ತಾವ ಸಾಯ್ಲಿ, ಮುಂದೆ ಹುಟ್ಟ ಮಗನ ಸಲಹೆಗೆ ನಾ ಬದುಕ್ತೀನಿ ಅಂದ್ರು. ಅಂದು ಸುಮ್ಮ ಕೂಡ್ಲಿಲ್ಲ. ಎಲ್ಲರೂ ಕೂಡ ಅಂತಾರ, ಗುರುಗಳೇ ನಿಮ್ಗೆ ಹೆಂಡ್ತಿನೂ ಇಲ್ಲ ಮಕ್ಕಳು ಇಲ್ಲ, ನೀವು ಕುಡ್ರಿ ಅಂದ್ರ ಅವ್ರು. ನೀವು ಸತ್ತರ್ನು ಏನಾಗ್ತದ, ನಿಮ್ಗೇನ್ ಹೆಂಡ್ರನು ಇಲ್ಲ ಮಕ್ಕಳು, ನೀವು ಕುಡಿದ್ ಬಿಡ್ರಿ, ಅವ ಬದುಕ್ಲಿ ಅಂತ. ಹೆಂಗದ ಇದು ರೀ? ಇದು ಎಲ್ಲಕ್ಕಿಂತ ಮಜಾ ಅದ. ಅದ ಒಳಕ್ ಯಾಕಾಗಲ್ಲಕಪ್ಪ, ನೀವೆಲ್ಲರೂ ಹೇಳ್ತಿರಲ್ಲ ನಾ ಕುಡಿತೀನಿ ಅಂದ್ರು. ಅಂದು ಗುರುಗಳು ಕುಡಿದ್ರು. ಕುಡ್ದು ಏ ಹೇಳವೇ ಯಾಕೆ ಮಕ್ಕೊಂಡಿದಿ ಅಂತ ಅನ್ಬೇಕಾದ್ರೆ ಅವನ ತಲೆ ಮೇಲೆ ಕೈ ಇಡಬೇಕಾದ್ರೆ ಎದ್ದು ಸತ್ತಿದ್ದಿಲ್ಲ, ಜೀವ ಇತ್ತು ಅಂತ ಔಷಧ ಕೊಟ್ಟಿದ್ರು. ಎದ್ದನು. ಹೇಳಬೇಕಾದ್ರೆ ಅವ ಸೀದಾ ಗುರುಗಳಿಗೆ ಸಾಷ್ಟಾಂಗ ಹಾಕಿ, ನಾ ತಿಳ್ಕೊಂಡಿದ್ದೆಲ್ಲ ತಪ್ಪದ, ನಾ ತಿಳ್ಕೊಂಡಿದ್ದೆಲ್ಲ ಸುಳ್ಳದ, ನಾ ಸುಳ್ಳಿಗೆ ಸತ್ಯ ಅನ್ಕೊಂಡು ನಂಬಿದ್ದೆ, ಸತ್ಯಕ್ಕೆ ಸುಳ್ಳಂತ ತಿಳ್ಕೊಂಡಿದ್ದೆ. ನಿಜವಾಗಲೂ ಮನುಷ್ಯನ ಬದುಕಿನಲ್ಲಿ ಬಂದಿರುವಂತ ಬಂಧನವನ್ನ ಕಳೆಯವರು ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಬಂಧನವ ಕಳೆಯಲರಿಯರು, ಗುರುವಿಗಿಂತ ಬಂಧುಗಳ ಉಂಟೇ ಸರ್ವಜ್ಞ. ಎಲ್ಲರೂ ಬರ್ತಾರ ನಮ್ಮಲ್ಲಿ ರೊಕ್ಕ ಇದ್ದಾಗ ಊಟ ಇದ್ದಾಗ ಬಂದು ಉಂಡು ಹೋಗ್ತಾರ. ಬೀಗರು, ನೆಂಟರು, ಬಂಧುಗಳು, ಅಣ್ತಮ್ಮರು ಎಲ್ಲರೂ. ನಮಗ ಸಂಕಟ ಬಂದು ಹೊತ್ತಿನೊಳಗೆ ಕಳಿಲಾಕ ಯಾರೂ ಬರಲ್ಲ. ಬರೇ ಮಾತಾಡಿ ಉಪಚಾರದ ಮಾತು ಹೇಳ್ತಾರ, ಕೈಲೇ ಏನೂ ಆಗಲ್ಲ.
ಕೈಲಿಂದ ಮಾಡಿ ಕಷ್ಟವನ್ನ ಕಳೆಯುವಂತವನು ಈ ಪ್ರಪಂಚದಲ್ಲಿ ಯಾರಾದ್ರೂ ಇದ್ರ ಲೋಕ ಕಲ್ಯಾಣಕ್ಕಾಗಿ ಭಕ್ತರ ಉದ್ಧಾರಕ್ಕಾಗಿ ಜನ್ಮ ತಾಳಿದಂತ ತಪೋನಿಧಿ ಸಾಂಬ ಶಿವಯೋಗೀಶ್ವರನಂತವರು ಮಾತ್ರ ಕಷ್ಟವನ್ನು ಕಳೀತಾರೆ ಅನ್ನುವಂಥ ಸತ್ಯವನ್ನ ಅವ ತಿಳ್ಕೊಂಡು ಇವತ್ತಿನಿಂದ ನನಗೆ ಹೆಂಡತಿ ಬೇಡ, ಮಕ್ಕಳು ಬೇಡ, ಹೊಲ ಬೇಡ, ಮನಿ ಬೇಡ, ನೀವೇ ಬೇಕಂತ ಗುರುಗಳಿಂದ ಹೊಂಟ. ಅವಾಗ ಗುರುಗಳು ಹೇಳ್ತಾರ, ಏ ಹುಚ್ಚ ಹುಚ್ಚ ಬಿಟ್ಟು ಬರಬೇಡ, ನೀ ಏನ್ ತಿಳ್ಕೊಂಡಿದಿ? ಇವರೆಲ್ಲರೂ ನನ್ನ ಮ್ಯಾಲ ಎಷ್ಟು ಕಾಳಜಿ ನನಗೆ ತಿಳ್ಕೊಂಡಿಲ್ಲ, ತಿಳ್ಕೊಂಡ್ಬಿಡು. ಇದು ತಿಳ್ಕೊಂಡು ಜೀವನ ಮಾಡ್ಬೇಕು ಮಗನೇ. ಇದೆಲ್ಲ ಸುಳ್ಳದ ಅಂತ ತಿಳ್ಕೊಂಡು ನೀನು ಜೀವನ ಮಾಡ್ಬೇಕು. ಇದು ಸತ್ಯ ಅಂತ ತಿಳ್ಕೊಂಡು ಜೀವನ ಮಾಡಿದ ಸಲಗೆ ನಾನು ನಿನಗೆ ತೋರಿಸ್ಬೇಕಾಯ್ತು. ಇದು ಸುಳ್ಳದ ಅಂತ ಜೀವನ ಮಾಡು, ಸಂಸಾರ ಮಾಡು, ಸಂಸಾರದೊಳಗ ಅದೇ ಸತ್ಯ ಅಂತ ತಿಳ್ಕೊಬೇಡ.